ಕೆಎಸ್‌ಆರ್‌ಟಿಸಿ ಬಸ್‌ನಲ್ಲಿ 22 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳವು! ಅಂತರರಾಜ್ಯ ಕಳ್ಳಿಯನ್ನ ಬಂಧಿಸಿದ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರು. ಕೆಎಸ್‌ಆರ್‌ಟಿಸಿ ಬಸ್‌ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯೊಬ್ಬರ 22 ಲಕ್ಷ ರೂಪಾಯಿ ಮೌಲ್ಯದ 240 ಗ್ರಾಂ ಚಿನ್ನಾಭರಣ ಕಳವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂತಾರಾಜ್ಯ ಮಟ್ಟದಲ್ಲಿ ಕಾರ್ಯಾಚರಣೆ ನಡೆಸಿದ ಶಿಡ್ಲಘಟ್ಟ ಪೊಲೀಸರು ಕುಖ್ಯಾತ ಮಹಿಳಾ ಕಳ್ಳಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮದ ನಿವಾಸಿ ವನಜಾಕ್ಷಿ ಎಂಬ ಮಹಿಳೆ ದೇವಸ್ಥಾನಕ್ಕೆ ತೆರಳುವ ಸಲುವಾಗಿ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ನಿಂದ ಸೂಲಿಬೆಲೆ ಕಡೆಗೆ ಕೆಎಸ್‌ಆರ್‌ಟಿಸಿ ಬಸ್ ಹತ್ತಿದ್ದ ವೇಳೆ ಈ ಕಳ್ಳತನ ನಡೆದಿದೆ. ಈ ಸಂಬಂಧ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮಹಿಳೆ ದೂರಿನಲ್ಲಿ ಉಲ್ಲೇಖಿಸಿದಂತೆ, ದೇವಾಲಯದ ಉತ್ಸವದ ಹಿನ್ನೆಲೆ ಮನೆಗೆ ತೆರಳುವ ವೇಳೆ ತಮ್ಮ ಚಿನ್ನಾಭರಣಗಳನ್ನು ವ್ಯಾನಿಟಿ ಬ್ಯಾಗ್ನೊಳಗೆ ಡಬ್ಬಿಯಲ್ಲಿ ಇಟ್ಟುಕೊಂಡಿದ್ರು. ಜಂಗಮಕೋಟೆ ಕ್ರಾಸ್ ಬಳಿ ಬಸ್ ಬದಲಿಸುವ ಸಂದರ್ಭ ತುಂಬಿ ತುಳುಕ್ತಿದ್ದ ಬಸ್ಗೇರುವಾಗ ಹಿಂದಿನಿಂದ ಮತ್ತೊಬ್ಬ ಮಹಿಳೆ ತಳ್ಳಿದ್ದಾಳೆ. ಬಳಿಕ ನೀರಿನ ಬಾಟಲ್ ತೆಗೆದುಕೊಳ್ಳಲು ಬ್ಯಾಗ್ ತೆರೆಯುತ್ತಿದ್ದಾಗ ಜಿಪ್ ತೆರೆಯಲ್ಪಟ್ಟಿದ್ದು, ಅದರೊಳಗಿದ್ದ ಚಿನ್ನಾಭರಣದ ಡಬ್ಬಿ ಕಳವಾಗಿರುವುದು ಗಮನಕ್ಕೆ ಬಂದಿದೆ. ಈ ಪ್ರಕರಣವು 2025ರ ಸೆಪ್ಟೆಂಬರ್ 19ರಂದು ದಾಖಲಾಗಿದ್ದು, ಪ್ರಕರಣದ ಗಂಭೀರತೆಯನ್ನು ಪರಿಗಣಿಸಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ರು. ನಿಖರ ಮಾಹಿತಿ ಹಾಗೂ ತಾಂತ್ರಿಕ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಆಂಧ್ರಪ್ರದೇಶದ ಕುಪ್ಪಂನಲ್ಲಿ ವಾಸವಾಗಿದ್ದ ಮಹಿಳೆಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಯನ್ನ 50 ವರ್ಷದ ಮೀನಾ ಅಲಿಯಾಸ್ ಮೀನಾಕ್ಷಿ ಅಂತ ಗುರುತಿಸಲಾಗಿದ್ದು, ಈಕೆ ಮೂಲತಃ ತಮಿಳುನಾಡಿನ ಜೋಲಾರ್ಪೇಟೆ ನಿವಾಸಿಯಾಗಿದ್ದಾಳೆ. ತನಿಖೆಯಲ್ಲಿ ಆರೋಪಿಯ ವಿರುದ್ಧ ವಿವಿಧ ರಾಜ್ಯಗಳಲ್ಲಿ ಈಗಾಗಲೇ ಐದಕ್ಕೂ ಹೆಚ್ಚು ಕಳ್ಳತನ ಪ್ರಕರಣಗಳು ದಾಖಲಾಗಿರೋದು ಬೆಳಕಿಗೆ ಬಂದಿದೆ. ಬಸ್ಗಳು, ಜಾತ್ರಾ ಉತ್ಸವಗಳು ಹಾಗೂ ಜನಸಂದಣಿ ಇರುವ ಸ್ಥಳಗಳಲ್ಲಿ ಮಹಿಳೆಯರು, ವೃದ್ಧರು ಮತ್ತು ಒಂಟಿ ಪ್ರಯಾಣಿಕರನ್ನ ಗುರಿಯಾಗಿಸಿಕೊಂಡು ಚಿನ್ನಾಭರಣ ಕಳ್ಳತನ ಮಾಡೋದ್ರಲ್ಲಿ ಈಕೆ ಪರಿಣಿತಿ ಹೊಂದಿದ್ದಾಳೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಬಂಧಿತ ಮಹಿಳೆಯಿಂದ 22 ಲಕ್ಷ ರೂಪಾಯಿ ಮೌಲ್ಯದ 240 ಗ್ರಾಂ ಚಿನ್ನಾಭರಣವನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದು, ವಶಪಡಿಸಿಕೊಂಡ ಎಲ್ಲ ಆಭರಣಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಯಶಸ್ವಿ ಕಾರ್ಯಾಚರಣೆಗೆ ಶಿಡ್ಲಘಟ್ಟ ಪೊಲೀಸರ ಕಾರ್ಯಕ್ಷಮತೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಜನಸಂದಣಿ ಇರುವ ಸ್ಥಳಗಳಲ್ಲಿ, ವಿಶೇಷವಾಗಿ ಬಸ್ಗಳಲ್ಲಿ ಪ್ರಯಾಣಿಸುವ ವೇಳೆ ಸಾರ್ವಜನಿಕರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು ಅಂತ ಪೊಲೀಸರು ಮನವಿ ಮಾಡಿದ್ದಾರೆ. ಬಸ್ ಏರು ಇಳಿಯುವ ಸಂದರ್ಭ ಬ್ಯಾಗ್ಗಳನ್ನು ಬೆನ್ನಿಗೆ ಹಾಕದೆ ಮುಂದೆ ಇಟ್ಕೊಳ್ಬೇಕು. ಜನಸಂದಣಿಯಲ್ಲಿ ಯಾರಾದರೂ ಅಸಹಜವಾಗಿ ತಳ್ಳಿದ್ರೆ ಅಥವಾ ಗಮನ ಬೇರೆಡೆ ಸೆಳೆಯಲು ಪ್ರಯತ್ನಿಸಿದ್ರೆ ತಕ್ಷಣ ಎಚ್ಚೆತ್ತುಕೊಳ್ಬೇಕು. ಅನುಮಾನಾಸ್ಪದ ವರ್ತನೆ ಕಂಡುಬಂದಲ್ಲಿ ತಕ್ಷಣ ಕಂಡಕ್ಟರ್ ಅಥವಾ ಚಾಲಕರ ಗಮನಕ್ಕೆ ತರಬೇಕು ಅಂತ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ. ಈ ಅಂತಾರಾಜ್ಯ ಕಳ್ಳತನ ಪ್ರಕರಣವು ಸಾರ್ವಜನಿಕರಿಗೆ ಮಹತ್ವದ ಎಚ್ಚರಿಕೆ ಸಂದೇಶವಾಗಿದ್ದು, ಉತ್ಸವಗಳು ಹಾಗೂ ದೂರ ಪ್ರಯಾಣದ ವೇಳೆ ಅಗತ್ಯವಿದ್ದರೆ ಮಾತ್ರ ಮೌಲ್ಯಯುತ ಆಭರಣಗಳನ್ನು ಕೊಂಡೊಯ್ಯಬೇಕು ಅಂತ ಪೊಲೀಸರು ಸಲಹೆ ನೀಡಿದ್ದಾರೆ.
ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ district Sidlaghatta rural police station ಲಿಮಿಟ್ಸಲ್ಲಿ September ತಿಂಗಳು ಒಂದು ಥೆಫ್ಟ್ ಆಗಿತ್ತು, ಥೆಫ್ಟ್ ರಿಪೋರ್ಟ್ ಆಗಿತ್ತು. ಬೇಸಿಕ್ಲಿ ಆ ಕಂಪ್ಲೇನೆಂಟ್ ಪ್ರಕಾರ ಒಬ್ಬರು ಮಹಿಳಾ ಹೊಸಕೋಟೆ ಕಡೆ ಮಧುರಮ್ಮ ಟೆಂಪಲ್ಗೆ ಹೋಗುವಾಗ ಟೈಮಲ್ಲಿ ತಲಗವಾರದಿಂದ ಬಸ್ ಅಲ್ಲಿ ಬಸ್ ತಗೊಂಡಿದ್ದಾರೆ. ಬಸ್ಸಿಂದ ಅವರು ಎಚ್ ಕ್ರಾಸಿಂದ ಜಂಗಮಕೋಟೆ ಹತ್ರ ಹೋಗಿದ್ದಾರೆ. ಆ ಟೈಮ್ಗೆ ಎಚ್ ಕ್ರಾಸಲ್ಲಿ ಅವರಿಗೆ ಬೇರೆ ಯಾರು ಲೇಡಿ ಒಂದು ಪುಷ್ ಮಾಡಿದ್ದಾರೆ ಈ ಥರ ಅವ್ರಿಗೆ ಅನಿಸುತ್ತೆ. ಆಮೇಲೆ ಜಂಗಮಕೋಟೆ ಹತ್ರ ಹೋಗಿ ಅವರು ಬೇರೆ ಬಸ್ ಚೇಂಜ್ ಮಾಡ್ತಾಯಿತ್ತು. ಆ ಟೈಮ್ಗೆ ಅವರಿಗೆ ಏನೋ ಡೌಟ್ ಬಂತು ಕಿ ಯಾರು ಈ ಥರ ಏನೋ ಅವ್ರದ್ದು ವ್ಯಾನಿಟಿ ಬ್ಯಾಗಲ್ಲಿ ಏನು ಆಭೂಷಣ ವಗೇರ ಒಡವೆಗಳು ಏನಿದೆ ಅದು ಏನು ಕಳ್ಳತನ ಆಗಿದೆ ಈ ಥರ ಅವ್ರಿಗೆ ಡೌಟ್ ಬಂತು. ಸೊ ಅವರು ವ್ಯಾನಿಟಿ ಬ್ಯಾಗ್ ಓಪನ್ ಮಾಡಿ ಚೆಕ್ ಮಾಡಿದರೆ ಆ ಟೈಮ್ಗೆ ಈ ಒಡವೆಗಳದ್ದು ಬಾಕ್ಸ್ ಏನಿತ್ತು ಅದು ಪೂರ್ತಿ ಗಾಯಬಾಗಿದೆ ಈ ಥರ ಅವ್ರಿಗೆ ಗೊತ್ತಾಯಿತು. ಆಮೇಲೆ ಅವರು ಪೊಲೀಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಈ ಕೇಸಲ್ಲಿ ನಾವು ಎಚ್ ಕ್ರಾಸ್ ಮತ್ತು ಜಂಗಮಕೋಟೆಯಲ್ಲಿ ಎಲ್ಲ CCTV footages ವಗೇರ ಮತ್ತು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀವಿ. ಆಮೇಲೆ ನಮ್ಮ ಟೀಮ್ ಒಳ್ಳೆ ಎಫರ್ಟ್ಸ್ ಮಾಡಿ ಈ ಕೇಸಲ್ಲಿ ಒಬ್ಬರು ಆರೋಪಿ, ಮಹಿಳಾ ಆರೋಪಿಗೆ ಕರ್ಕೊಂಡ್ಬಂದಿದ್ದಾರೆ. ಬೇಸಿಕ್ಲಿ ಕಂಪ್ಲೇನೆಂಟ್ ಪ್ರಕಾರ ಅರೌಂಡ್ 300 ಗ್ರಾಮ್ಸ್ ಒಡವೆಗಳು ಅವರದು ಕಳ್ಳತನ ಆಗಿತ್ತು. ಈ ಕೇಸಲ್ಲಿ ನಾವು ಆರೋಪಿ ಮೀನಾಕ್ಷಿ ಅಲಿಯಾಸ್ ಮೀನಾ ಅವರಿಗೆ ಕುಪ್ಪಂ ಕಡೆಯಿಂದ ಕರ್ಕೊಂಡ್ಬಂದಿದ್ದೀವಿ. ಕುಪ್ಪಂ ಚಿತ್ತೂರು ಡಿಸ್ಟಿಕ್ಕಿಂದ ಕರ್ಕೊಂಡ್ಬಂದಿದ್ದೀವಿ. ಈ ಮಹಿಳಾದು ಏಜ್ ಅರೌಂಡ್ 50 ಇಯರ್ಸ್ ಇದೆ. ಇವರದು ವಾಸ ಚಿಲ್ಮತ್ತೂರ್, ತಿರುಮತ್ತೂರು, ವೆಲ್ಲೂರು ಡಿಸ್ಟಿಕ್, ತಮಿಳ್ನಾಡು ಇದೆ, ಅಂದರೆ ಪರ್ಮನೆಂಟ್. ಬಟ್ ಈಗ ಪ್ರೆಸೆಂಟ್ ಅವರು ಕುಪ್ಪಮಲ್ಲಿದ್ದಾರೆ. ಈ ಮಹಿಳೆಯಿಂದ ನಾವು 240 grams gold recovery, ಏನು ಒಡವೆಗಳು ಹೋಗಿತ್ತು ಅದು ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದೀವಿ. ಬೇಸಿಕ್ಲಿ ಕಂಪ್ಲೇನೆಂಟ್ಗೆ ಕೂಡ ಎಕ್ಸಾಕ್ಟ್ ವೇಟ್ ವಗೇರ ಗೊತ್ತಾಗಿಲ್ಲ ಆ ಟೈಮ್ಗೆ. ಸೊ ಅಂದಾಜಾಗಿ ಅವರು ಕೊಟ್ಟಿದ್ದಾರೆ ಕಿ ಅರೌಂಡ್ 300 ಗ್ರಾಮ್ಸ್ ಇದೆ. ಬಟ್ ಎಲ್ಲ ಏನೇನು ಐಟಮ್ಸ್ ಏನೇನು ಹೋಗಿತ್ತು ಅದು ಎಲ್ಲ ಐಟಮ್ ಸಿಕ್ಕಿದೆ. So around 240 grams full gold recovery ಕಂಪ್ಲೇನೆಂಟು ಈ ಕೇಸಲ್ಲಿ ಆಗಿದೆ. ಆರೋಪಿಯಿಂದ ರಿಕವರಿ ಮಾಡಿ ನಾವು ಈ ಪ್ರಾಪರ್ಟಿ ಕೂಡ ನಮಗೆ ಈಗ ಸಿಕ್ಕಿದೆ. ಆರೋಪಿ ನಮ್ಮ ಕಸ್ಟಡಿಯಲ್ಲಿದ್ದಾರೆ. ಬೇರೆ ಏನಾದರೂ ಕಳ್ಳತನಲ್ಲಿ ಅವರದ್ದು ಭಾಗಿದ್ದಾರೆ, ಅದು ಕೂಡ ನಾವು ಇಂಟರ್ಗೇಷನ್ ಮಾಡ್ತಾ ಇದ್ದೀವಿ. ಅವರು ಹೆಬಿಚುವಲ್ ಅಫೆಂಡರ್ ಇದ್ದಾರೆ. ಅವ್ರ ಮೇಲೆ ಬೇರೆ ಏನು ಕೇಸಸ್ ಅದು ನಾವು ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬಟ್ ಇವರದು ಈ ಥರ ಬಸ್ ಥೆಫ್ಟಲ್ಲಿ ಜಾಸ್ತಿ ಮಾಡಸ್ ಆಪರೆಂಡಿ ಅದೇ ಥರ ಇದೆ. ಬಸ್ಸಲ್ಲಿ ಜನಗೆ ಟಾರ್ಗೆಟ್ ಮಾಡಿ ವ್ಯಾನಿಟಿ ಬ್ಯಾಗಿಂದ ಅಥವಾ ಪರ್ಸ್ ವಗೇರೆಯಿಂದ ಒಡವೆಗಳು ಅಥವಾ ಕ್ಯಾಶ್ ವಗೇರ ಕಳ್ಳತನ ಮಾಡ್ತಾ ಇದ್ದಾರೆ ಅವರು.
It's case.
ಇದು ಕೆಎಸ್‌ಆರ್‌ಟಿಸಿ ಬಸ್ಸಲ್ಲಿ ಆಗಿತ್ತು. ಅದು ಯಾವುದು ಇವರದು ಸ್ವಂತ ತವರ ಮನೆ ಅಲ್ಲಿ ಯಾವುದು ಪ್ರೋಗ್ರಾಮ್ ವಗೇರ ಇತ್ತು, ಜೊತೆಗೆ ಯಾವುದು ಜಾತ್ರಾ ವಗೇರ ನಡ್ತಾ ಇತ್ತು. ಹೊಸಕೋಟೆ ಹತ್ರ ಮಧುರಮ್ಮ ಟೆಂಪಲ್ ಇದೆ, ಅಲ್ಲಿ ಹೋಗೋಕ್ಕೆ ಅವರು ಈ ಒಡವೆಗಳು ಮನೆಯಿಂದ ತಗೊಂಡು ಹೋಗ್ತಾ ಇತ್ತು ವ್ಯಾನಿಟಿ ಬ್ಯಾಗಲ್ಲಿ ಹಾಕಿ.
ಆ ಬ್ಯಾಗಲ್ಲಿ ಒಡವೆ ಇದೆ ಅಂತ ಆಕ್ಸಿಡೆಂಟ್.
ಅದು ಗೊತ್ತಿಲ್ಲ, ಬಟ್ ಮೇ ಬಿ ಈ ಥರದ್ದು ಅಫೆಂಡರ್ಸ್ ಯಾರು ಇರ್ತಾರೆ ಅವರು ಅಬ್ಸರ್ವ್ ಮಾಡ್ತಾರೆ ಕಿ ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ ಜನ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಾರೆ, ಹೇಗೆ ಇದ್ದಾರೆ. ಸೊ ಮೇ ಬಿ ಅಬ್ಸರ್ವೇಷನ್ ಪ್ರಕಾರ ಅವರು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಮಾಹಿತಿ ಪ್ರಕಾರ ಅವ್ರಿಗೆ ಗೊತ್ತಾಗಲಿಲ್ಲ ಕಿ ಈ ಥರ ಒಡವೆಗಳು ಜಾಸ್ತಿ ಇದೆ ಆ ಬ್ಯಾಗಲ್ಲಿ.
ಸರ್.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಸಿಡ್ಲಘಟ್ಟ. ಕರೆ ಮಾಡಿ 8861043315.